ಹಾಯ್, ಹಲೋ, ನಮಸ್ತೆ. Welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಎಲ್ಲರಿಗೂ ವೈಕುಂಠ ಏಕಾದಶಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ವೈಕುಂಠ ಏಕಾದಶಿ ನಮ್ಮನೆ ದೇವರು ವೆಂಕಟರಮಣ ಸ್ವಾಮಿ ಆಗಿರೋದ್ರಿಂದ ನಾನು ನಿನ್ನೆನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ದೆ. ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನು ತೊಳೆಯೋಷ್ಟರಲ್ಲಿ ಲೇಟ್ ಆಯಿತು ಅಂತೇಳಿ ರಾತ್ರಿ ಅಡುಗೆಗೆ ಅಂತೇಳಿ ನಾನೇನು ಅಡುಗೆ ಅಂತ ಮಾಡ್ಕೊಂಡಿಲ್ಲ. ಬೇಬಿಕಾರ್ನು ಮತ್ತು ಕ್ಯಾಪ್ಸಿಕಮ್ ಹಾಕಿ ಜಸ್ಟ್ ರೈಸ್ ಮಾಡಿ ಫ್ರೈಡ್ ರೈಸ್ ಥರ ಮಾಡ್ಕೊಂಡ್ವಿ. ಸಿಂಪಲಾಗೇ ಮಾಡ್ಕೊಂಡ್ವಿ, ಯಾಕಂದರೆ ತುಂಬಾ ಲೇಟಾಗಿ ಹೋಗಿತ್ತು ಮನೇಲಿ ಎಲ್ಲ ಕೆಲಸ ಫಿನಿಶ್ ಆಗೋ ಅಷ್ಟರಲ್ಲಿ. ಸೊ ನಮ್ಮನೆ ದೇವರು ವೆಂಕಟರಮಣ ಸ್ವಾಮಿ ಆಗಿರೋದ್ರಿಂದ ನನಗೆ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಎಲ್ಲ ಜಾಸ್ತಿ ಇತ್ತು. ಅದರಿಂದ ನಾನು ಜಸ್ಟ್ ಅಡುಗೆ ಅಂತ ಏನೂ ಮಾಡ್ಕೊಂಡಿಲ್ಲ. ಬೇಬಿಕಾರ್ನು ಮತ್ತು ಕ್ಯಾಪ್ಸಿಕಮ್ ಇದಾಕಿ just red colour fried rice ಮಾಡಿಕೊಂಡೆ. ನೋಡ್ಬೋದು, ಸಿಂಪಲಾಗೇ ಮಾಡಿಕೊಂಡೆ, ಬಟ್ ತುಂಬಾ ಚೆನ್ನಾಗಿತ್ತು. ನೋಡಿದ್ರಲ್ಲ, ಇದು ನಂದು ನೆನ್ನೆ ಪ್ರಿಪ್ರೇಷನ್ ಆಗಿತ್ತು. ಕಂಪ್ಲೀಟಾಗಿ ನಾನೇನು ಇದು ಮಾಡೋಕ್ಕಾಗಲಿಲ್ಲ. ಸೊ ಇದು ಕಂಪ್ಲೀಟ್ ಆದಮೇಲೆ ಇವತ್ತು ಬೆಳಗ್ಗೆನೇ ಎದ್ದು ಸ್ವಲ್ಪ ಹಾಗೆ ಮನೆ ಗುಡಿಸಿ ಒರೆಸಿ ಎಲ್ಲ ಬಾಗಿಲಿಗೆಲ್ಲ ಕುಂಕುಮ ಇಟ್ಕೊಂಡು ರೆಡಿ ಮಾಡಿಕೊಂಡು, ಇವತ್ತು ತುಳಸಿ ಗಿಡ ಆಗಿರ್ಬೋದು ಇದಕ್ಕೆಲ್ಲ ಕಂಪ್ಲೀಟಾಗಿ ಮಾಡಿಕೊಂಡು ಎದ್ದಿದ ತಕ್ಷಣ ಬೇಗನೆ ಇವತ್ತು ಪೂಜೆನೂ ಸಹ ಮುಗೀತು. ಇದಕ್ಕಿಂತ ಮುಂಚೆ ನಾನು ನನ್ನ ಮಗನಿಗೆ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ನಾನು ಪೂಜೆ ಎಲ್ಲ ಮನೆ ದೇವ್ರ ಪೂಜೆ ಅಂತ ನಾನು ಮಾಡಿಕೊಂಡೆ. ನೋಡ್ಬೋದು. ಬಟ್ ವಿಡಿಯೋ ಅಂತ ನಾನೇನು ಮಾಡೋಕ್ಕಾಗಲಿಲ್ಲ ದೇವ್ರದ್ದು. ಬಟ್ ಹಾಗೆಯೇ ಜಸ್ಟ್ ಫೋಟೋ ತಕ್ಕೊಂಡಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ನಾನೇನು ವಿಡಿಯೋ ಅಂತ ಮಾಡೋಕ್ಕಾಗಲಿಲ್ಲ. ಇವತ್ತು ನಮ್ಮನೆ ದೇವ್ರದ್ದಾಗಿತ್ತು. ಈವ್ನಿಂಗ್ ಹಂಗೆ ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಹಾಗೆಯೇ ಇವತ್ತು ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ನಾನು ಹೈ ಪ್ರೋಟೀನ್ ಫುಡ್ ಅಂತೇಳಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸಿಂಪಲು ಮತ್ತು ದಿಢೀರಂತ ಮಾಡ್ಕೊಬೋದು. ಏನಪ್ಪ ಅಂತಂದರೆ ಇಲ್ಲಿ ನಾನು ಒಂದು 1/4 kg ಹೆಸರು ಕಾಳಷ್ಟು ನಾನು ರಾತ್ರಿಯೇ ನೆನೆಸಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಅದನ್ನು ನಾನು ಜಾರ್ಗೆ ಹಾಕ್ಕೊತಾ ಇದ್ದೇನೆ. ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ, ಇದು ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಮತ್ತು ಇದು ಹೆವಿ ಹೈ ಪ್ರೋಟೀನ್ ಅಂತಲೂ ಸಹ ಹೇಳ್ತಾರೆ. ಮತ್ತು ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಸಹ ಹಾಕ್ಕೊಂಡಿದ್ದೀನಿ ನಾನು. ಹಾಗೆಯೇ ಇದ್ರ ಜೊತೆಗೆ ಏನಪ್ಪ ಅಂತಂದರೆ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ನಾನಿಲ್ಲಿ ಒಂದು ಕಟ್ಟು ತಂದೆ, ಅದರಲ್ಲಿ ಅರ್ಧ ಕಟ್ಟಷ್ಟು ಪಾಲಕ್ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ನಾನು ಹಾಕ್ಕೊಂಡಿದ್ದೀನಿ. ಬಟ್ ಖಾರ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ತಿನ್ನಲ್ಲ, ಆದ್ದರಿಂದ ನಾನು 2 ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಟ್ಟಷ್ಟು ಪಾಲಕ್ ಸೊಪ್ಪು ಹಾಕ್ಕೊಂಡಿದ್ದೀನಿ. ಜೊತೆಗೆ ಜೀರಿಗೆನೂ ಹಾಕ್ಕೊಂಡು, ಬೇಕಂತಂದರೆ ಉಪ್ಪು ನೀವು ಇದ್ರ ಜೊತೆಗೆ ಹಾಕ್ಕೊಂಡು ರುಬ್ಕೋಬೋದು. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಹಾಕಿ ನಾನು ಇದನ್ನು ಗ್ರೈಂಡ್ ಮಾಡ್ಕೊತೀನಿ.
ತುಂಬಾ ಒಳ್ಳೆಯದು. ಅದರಲ್ಲೂ ಹೆಸರು ಕಾಳು ಕಾಳುಗಳೆಲ್ಲ ಆ್ಯಕ್ಚುಲಿ ತುಂಬ ನಿಜ ಹೇಳಬೇಕು ಅಂತಂದರೆ ಎಲ್ಲ ಥರ ಕಾಳುಗಳೂ ಒಳ್ಳೆಯದೇ. ಅದರಲ್ಲೂ ಹೆಸರು ಕಾಳು ನೆನೆಸ್ಬಿಟ್ಟು ನಾವು ಇದನ್ನು ಹಾಕ್ಕೊಂಡು ಮಾಡ್ಕೊಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ನಾನು ನೀರು ಹಾಕ್ಕೊಂಡು ಇದನ್ನು ರುಬ್ಕೊತಾ ಇದ್ದೀನಿ. ನೀವು ಬೇಕಂತಂದರೆ ಉಪ್ಪು ಜೊತೆಗೆ ಹಾಕ್ಕೊಂಡು ರುಬ್ಕೋಬೋದು, ಇಲ್ಲ ಅಂತಂದರೆ ಹಿಟ್ಟು ಕಲಿಸ್ತೀವಲ್ಲ ಆವಾಗ ಬೇಕಂತಂದರೆ ಹಾಕ್ಕೋಬೋದು. ಈಗ ನೋಡ್ಬೋದು ನಾನು ಇಷ್ಟು ತಿಕ್ಕಾಗೆ ಮಾಡ್ಕೊಂಡಿದ್ದೀನಿ. ಜಾಸ್ತಿ ನೀರಾಗಿ ಮಾಡ್ಕೊಂಬಿಟ್ರು ಒಂದೊಂದು ಸಲ ಅದು ಕ್ಲೀನಾಗಿ ತವ ಮೇಲೆ ಸ್ಪ್ರೆಡ್ ಆಗಲ್ಲ. ಆದ್ದರಿಂದ ನಾನು ಇದನ್ನು ತುಂಬ ತಿಕ್ಕಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ನೀವು ನೋಡ್ಬೋದು ನಾನೇ ಇಲ್ಲಿ ಏನು ಬ್ಯಾಟರ್ ಇದೆಯಲ್ಲ ಆ ಬ್ಯಾಟರ್ಗೆ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಬಟ್ ಇದನ್ನು ಟ್ರೈ ಮಾಡಿ, ನಮಗೆ ಹೆವಿ ಕೆಲಸ ಇದ್ದಾಗ ಮನೆಯಲ್ಲಿ ಈ ರೀತಿಲಿ ಸಿಂಪಲಾಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಬಟ್ ಸಿಂಪಲ್ ಆದ್ರೂ ಬಟ್ ತುಂಬಾ ಒಳ್ಳೆಯದು ಮತ್ತು ತುಂಬಾ ಟೇಸ್ಟಿ ಆದಂಥ ಫುಡ್ಡು. ಸೊ ಆದ್ದರಿಂದ ನಾನು ಇದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಲೈಕ್ ನೀವು ಟೊಮೊಟೊ ಚಟ್ನಿ ಆಗಿರ್ಬೋದು, ಇಲ್ಲ ಆನಿಯನ್ ಚಟ್ನಿ ಆಗಿರ್ಬೋದು, ಇವೆಲ್ಲನೂ ಮಾಡೋಕ್ಕೆ ಕಷ್ಟ ಅನ್ಸಿದ್ರು ಜಸ್ಟ್ ಟೊಮೊಟೊ ಗೊಜ್ಜು ಮಾಡ್ಕೊಬಿಡಿ, ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ಹೆವಿ ಅನ್ಸೋದೇ ಇಲ್ಲ. ಸಿಂಪಲಾಗೇ ಒಳ್ಳೆ ಒಳ್ಳೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಚೆನ್ನಾಗೆ ಮಿಕ್ಸ್ ಮಾಡಿ, ಚೆನ್ನಾಗೆ ಪಾಲಕ್ಕು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇವೆಲ್ಲ ಕಂಪ್ಲೀಟಾಗಿ ನಮಗೆ ನಾವು ಹೇಗೆ ದೋಸೆ ಹಿಟ್ಟಿಗೆ ಮತ್ತು ಇಡ್ಲಿ ಹಿಟ್ಟನ್ನು ನಾವು ಹೇಗೆ ಮಿಕ್ಸ್ ಮಾಡ್ತೀವೋ ಅದು ಹುಳಿ ಬರಲಿ ಅನ್ನೋ ಥರ, ಸೊ ಆ ರೀತಿಲಿ ನಾವು ಕಲಿಸ್ಕೋಬೇಕು. ಅದಾದರೆ ಹುಳಿ ಬರಬೇಕು, ಇದೇನಿಲ್ಲ, ಡೈರೆಕ್ಟ್ ಹಾಗೆ ರುಬ್ಬಿ ಹಾಗೆ ಡೈರೆಕ್ಟ್ ತವ ಮೇಲೆ ಹಾಕ್ಕೊಬೋದು. ಬಟ್ ಇದಕ್ಕೆ ಅಂತ ನಾವೇನು ನೆನೆಸಿಡೋದು ಆ ಥರ ಎಲ್ಲ ಏನಿಲ್ಲ. ಈಗ ನೋಡ್ಬೋದು ಇಷ್ಟು ತಿಕ್ಕಾಗಿದೆ. ನಾನು ಡೈರೆಕ್ಟಾಗಿ ತೋರಿಸ್ತಿದ್ದೀನಿ, ನೋಡ್ಬೋದು. ಒಂದೆರಡು ಚೌಟಷ್ಟು ಹಾಕ್ಕೊಂಡಿದ್ದೀನಿ. ಬಟ್ ಮತ್ತು ಇನ್ನೊಂದೇನಪ್ಪ ಅಂತಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಇದು ದೋಸೆ ಏನಾಗೋಗುತ್ತೆ, ತವಾಗೆ ಅಂಟ್ಕೊಂಡ್ಬಿಡುತ್ತೆ. ಆವಾಗ ದೋಸೆ ಸ್ಪ್ರೆಡ್ ಮಾಡೋದಕ್ಕೆ ಆಗಲ್ಲ. ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ. ಸೊ ಅದು ಎಫೆಕ್ಟ್ ಆಗೋಗ್ಬಿಡುತ್ತೆ, ನಾವು ಕಷ್ಟಪಟ್ಟಿದ್ದೆಲ್ಲ ವ್ಯರ್ಥ ಆಗೋಗ್ಬಿಡುತ್ತೆ. ಸೊ ಆದ್ದರಿಂದ ನಿಧಾನಕ್ಕೇ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಬಟ್ ನೀರು ಹಾಕಿದ್ರೂ ಅಷ್ಟೇ ಜಾಸ್ತಿ ಇದು ಸ್ಪ್ರೆಡ್ ಆಗಲ್ಲ. ಸ್ವಲ್ಪ ತಿಕ್ಕಾಗಿದ್ರೇ ಇದು ಹೆಸರು ಕಾಳ್ದು ನಮಗೆ ಕರೆಕ್ಟಾಗಿ ಬರೋದು, ಇಲ್ಲ ಅಂತಂದರೆ ಅದು ಬರೋಲ್ಲ. ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಅದು ನೀರು ಹಾಕಿದಾಗ ಬಂದಿಲ್ಲ. ನಿಮಗೇನಾದರೂ ಬರುತ್ತೆ ಅನ್ನೋದಾದರೆ ಅದನ್ನು ನೀವು ನೀರು ಆ್ಯಡ್ ಮಾಡ್ಕೋಬೋದು. ಬಟ್ ಇಲ್ಲಿ ನಾನು ತಿಕ್ಕಾಗೆ ಯೂಸ್ ಮಾಡಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ವಾವ್, ನೋಡಿದ್ರಲ್ಲ, ಎಲ್ಲೇ ರೀತಿ ಯಾವುದೇ ರೀತಿ ಕಿತ್ತೋಗಿಲ್ಲ, ಏನೂ ಆಗಿಲ್ಲ, ಕ್ಲೀನಾಗಿ ತವ ಮೇಲೆ ಎದ್ದಿದೆ. ಕೆಲವೊಂದು ದೋಸೆಗಳು ಈಗ ನೀರು ದೋಸೆ ಮಾಡ್ತೀವಲ್ಲ, ಆಗ ಮ್ಯಾಕ್ಸಿಮಮ್ ನೀರು ದೋಸೆ ಕೆಟ್ಟೋಗ್ಬಿಡುತ್ತೆ. ಅದು ರೇರು ತುಂಬ ಚೆನ್ನಾಗಿ ಬರೋದು ದೋಸೆ, ತವ ಮೇಲೆ ದೋಸೆ ಬರೋದು, ನೀರು ದೋಸೆ ತುಂಬಾ ಕಷ್ಟ. ಅಂಥದ್ರಲ್ಲಿ ಈಗ ಈ ದೋಸೆ ಬಂತು ಅಂತಂದರೆ ಒಂಥರ ಖುಷಿನೇ. ಇಲ್ಲಾಂದರೆ ಬೆಳಗ್ಗೆ ಹೊತ್ತು ನಮಗೆ ಮೂಡ್ ಔಟ್ ಆಗೋಗ್ಬಿಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ನಿಜವಾಗ್ಲೂ ಒಂಥರ ಹೈ ಪ್ರೋಟೀನ್ ಅಂತಲೇ ಹೇಳ್ಬೋದು ಫುಡ್ ಇದು. ತುಂಬಾ ಹೆಲ್ತ್ಗೂ ಒಳ್ಳೆಯದು, ಹಾಗೆಯೇ ಬ್ರೇಕ್ಫಾಸ್ಟಿಗೆ ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು. ಸೊ ಇವತ್ತು ನನ್ನ ಬ್ರೇಕ್ಫಾಸ್ಟ್ ಇದಾಗಿತ್ತು. ಹಾಗೆಯೇ ಇನ್ನೂ ಒಂದನ್ನು ನಾನು ತೋರಿಸ್ತಾ ಇದ್ದೀನಿ. ಯಾಕಂದರೆ ತವಾ ನಾನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಹಾಕಿಲ್ಲ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಹಾಕ್ಕೊತಾ ಇದ್ದೀನಿ. ಆದ್ದರಿಂದ ಇದು ಸೆಕೆಂಡ್ ದೋಸೆ ಹೇಗೆ ಬರುತ್ತೆ ಅಂತ ನೋಡೋಣ ಬನ್ನಿ. ಸ್ವಲ್ಪ ಅಲ್ಲಿ ಇಲ್ಲಿ ಹಿಡ್ಕೊಂತು ತವ, ಆದರೂ ಪರವಾಗಿಲ್ಲ, ಓಕೆ, ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ಮಾಡ್ಕೋಬೋದು. ಮಕ್ಕಳಿಗೆ ಮತ್ತು ಹಸ್ಬೆಂಡ್ಗೆ ನಾವು ಅವ್ರನ್ನ ರೆಡಿ ಮಾಡಿ ಕಳಿಸ್ಬಿಟ್ರೆ ಆಮೇಲೆ ನಾವು ಆರಾಮಾಗಿ ನಾವು ದೋಸೆ ಹಾಕ್ಕೊಂಡು ತಿನ್ಬೋದು. ಬಟ್ ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ನೀವು ಆನಿಯನ್ ಸಹ ಹಾಕ್ಕೊಬೋದು. ಇವಾಗ ಆಂಧ್ರ ಸ್ಟೈಲಲ್ಲಿ ನಾವು ನೋಡಿರ್ಬೋದು, ಅಲ್ಲೆಲ್ಲ ಗ್ರೀನ್ ದೋಸೆ ತುಂಬಾ ಮಾಡ್ತಾರೆ, ಅದ್ರ ಜೊತೆ ಆನಿಯನ್ ಇವೆಲ್ಲ ಹಾಕಿ ಅದೇ ಒಂದು ಸ್ಪೆಷಲ್ ಆ್ಯಕ್ಚುಲಿ ಅಲ್ಲಿ. ಸೊ ಅದನ್ನಲ್ಲಿ ತುಂಬ ಇಷ್ಟಪಡ. ಬಟ್ ಈ ದೋಸೆಗಳೆಲ್ಲ ಏನಂತಂದರೆ ಅಟ್ ಎ ಟೈಮ್ ಅಂದರೆ ಆ ಟೈಮಲ್ಲೇ ನಾವು ಹಾಕ್ಕೊಂಡು ತಿನ್ನಬೇಕು, ಬಿಸಿ ಬಿಸಿ ಹಾಕ್ಕೊಂಡೇ ತಿನ್ನಬೇಕು. ಬಟ್ ಬಾಕ್ಸಿಗೆಲ್ಲ ಮಕ್ಕಳಿಗೆ ಕೊಡ್ಬೋದು, ಬಟ್ ಮಕ್ಕಳಿಗೆ ಸ್ವಲ್ಪ ಸಾಫ್ಟಾಗಿರುತ್ತಲ್ಲ ತಿಂತಾರೆ. ಬಟ್ ದೊಡ್ಡವರೆಲ್ಲ ಮೆತ್ತಗಾಗ್ಬಿಟ್ರೆ ಒಂಥರ ಟೇಸ್ಟ್ ಇರಲ್ಲ ಅಂತ ಹೇಳ್ತಾರೆ. ಇಲ್ಲಿ ನೋಡ್ಬೋದು ನಂದು ಇಲ್ಲಿ ದೋಸೆ ರೆಡಿ ಆಗಿದೆ. ಮತ್ತು ಇವನ್ ನಾನು ಇದಕ್ಕೆ ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ದೀನಿ. ಸಿಂಪಲಾಗೇ ಇದ್ರೂ ತುಂಬ ಟೇಸ್ಟಿಯಾಗಿದೆ. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ಚಟ್ನಿ ಎಲ್ಲ ಮಾಡ್ಕೊಳೋದಕ್ಕೆ ಟೈಮ್ ಇಲ್ಲ ಅಂದಾಗ ನೀವು ಖಂಡಿತವಾಗ್ಲೂ ಟೊಮೊಟೊ ಗೊಜ್ಜು ಮಾಡ್ಕೊಬೋದು. ಹಾಗೆಯೇ ನಾನು ಇನ್ನೂ ಒಂದು ದೋಸೆಗೆ ಬಂದ್ಬಿಟ್ಟು ಆನಿಯನ್ ಹಾಕ್ಕೊಂಡಿದ್ದೀನಿ. ಅದು ಅಷ್ಟೇ ಒಂಥರ ಬಾಯಿಗೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಸಿಗ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು. ಫ್ರೆಂಡ್ಸ್, ನಿನ್ನೆ ನಾನು ಬಂದು ಬೇಬಿ ಕಾರ್ನ್ ಮತ್ತು ಕ್ಯಾಪ್ಸಿಕಮ್ದು ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಹೈ ಪ್ರೋಟೀನ್ ಹೆಸರು ಕಾಳು ಮತ್ತು ಪಾಲಕ್ದು ದೋಸೆ ಮಾಡ್ಕೊಂಡಿದ್ದೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇಷ್ಟ ಆದರೆ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಹಾಗೆ ಇಲ್ಲಿವರೆಗೂ ವಾಚ್ ಮಾಡಿದ್ದಕ್ಕೆ ತುಂಬ thanks friends.